ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳು ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವತ್ತಿನ ಒಂದು ವಿಷಯ ಬಹಳಷ್ಟು ಮುಖ್ಯವಾದದ್ದು. ಯಾಕೆ ಅಂತ ಹೇಳಿದ್ರೆ, ಈಗ ಅಡಿಕ್ಷನ್ ಅಂತ ಹೇಳಿದ್ರೆ ಚಟಗಳು. ಈಗ ಚಟಗಳಲ್ಲಿ ಬಹಳಷ್ಟು ವಿಧಾನಗಳಿದೆ. ಬ್ಯಾಡ್ ಹ್ಯಾಬಿಟ್ಸ್ ಅಥವಾ ಕೆಟ್ಟ ಅಭ್ಯಾಸಗಳು ಮಾನವನಿಗೆ ಯಾಕೆ ಬರುತ್ತೆ ಮತ್ತು ಅಭ್ಯಾಸಗಳನ್ನು ಸರಿಪಡಿಸಿಕೊಳ್ಳಿಕ್ಕೆ ಯಾಕೆ ಆಗಲ್ಲ ಮತ್ತು ಈ ಅಭ್ಯಾಸಗಳ ಮೂಲ ಏನು ಅಂತ ಸ್ವಲ್ಪ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಅಭ್ಯಾಸಗಳು ಅಂತ ಹೇಳಿದ್ರೆ ಕೆಟ್ಟ ಅಭ್ಯಾಸಗಳು ಬಹಳಷ್ಟು ಇದ್ದೇ ಇದೆ. ಟೀ, ಕಾಫಿ, ಮೊಬೈಲ್ ಅಡಿಕ್ಷನ್ ಅಥವಾ ನಾವು ಕೆಟ್ಟ ಚಟಗಳು ಅಂತ ಹೇಳಿದ್ರೆ ಸಿಗರೇಟು ಮತ್ತು ಆಲ್ಕೋಹಾಲ್ ಅಂತ ಹೇಳಿದ್ರೆ ಧೂಮ್ರಪಾನ, ಮದ್ಯಪಾನವನ್ನ ಒಂದು ಒಂದು ಚಟವಾಗಿ ಮಾಡ್ತಾ ಇರ್ತಾರೆ. ಸೊ ಇದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯವೇ ಆಗಲ್ಲ. ಈಗಿನ ಒಂದು ಸಮಯದಲ್ಲಿ ಮೊಬೈಲ್ ಅಡಿಕ್ಷನ್ ಬಹಳಷ್ಟು ಆಗಿದೆ ಎಷ್ಟೋ ಜನಕ್ಕೆ. ವ್ಯಸನಗಳು ನಮ್ಮ ದಿನಂಪ್ರತಿ ಜೀವನದಲ್ಲಿ ಆಗುವುದು ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ ಸ್ನೇಹಿತರೆ. ಈಗ ಟೀ, ಕಾಫಿ ಈ ವ್ಯಸನಗಳನ್ನು ಸಹ ನಾವು ಬಿಡಲಿಕ್ಕೆ ಆಗ್ತಾ ಇಲ್ಲ. ಈ ವ್ಯಸನಗಳ ಮೂಲವನ್ನು ನಾವು ನೋಡ್ತಾ ಹೋದ್ವಿ ಅಂತ ಹೇಳಿದ್ರೆ, ಈ ವ್ಯಸನಗಳು ಯಾಕಾಗ್ತವೆ ಅಂತ ಹೇಳಿದ್ರೆ ನಮ್ಮ ಮನಸ್ಸಿನಲ್ಲಿ ಆಗ್ತಕ್ಕಂಥ ಒಂದಿಷ್ಟು ಪರಿವರ್ತನೆಗಳು ಅಂತ ಹೇಳಿದ್ರೆ, ಈಗ ನಾವು ಏನನ್ನ ಬೇಕು ಅನ್ನೋದರ ಬಗ್ಗೆ ಕ್ಲಿಯರಿಟಿ ಅಥವಾ ಸರಿಯಾದ ಒಂದು ಜ್ಞಾನ, ಸರಿಯಾದ ಒಂದು ತಿಳುವಳಿಕೆ ಇಲ್ಲದ ಕಾರಣದಿಂದ ನಾವು ನಮ್ಮ ಒಂದು ಮನಸ್ಸಿನ ಖಿನ್ನತೆಯನ್ನ ಮುಚ್ಚಿ ಹಾಕ್ಲಿಕ್ಕೆ ಈ ಒಂದು ವ್ಯಸನಗಳನ್ನ ನಾವು ಮಾಡಲಿಕ್ಕೆ ಶುರು ಮಾಡ್ತೀವಿ ಅಂತ ಮಾನಸಿಕ ಶಾಸ್ತ್ರದಲ್ಲಿ ಹೇಳ್ತಾರೆ ಸ್ನೇಹಿತರೆ. ಯಾವುದೋ ಒಂದು ದೌರ್ಬಲ್ಯ ಇರುವ ಕಾರಣದಿಂದ ಆ ದೌರ್ಬಲ್ಯವನ್ನ ನಾವು ಮುಚ್ಚಿ ಹಾಕಲು, ಆ ದೌರ್ಬಲ್ಯವನ್ನ ಹೊರ ತೋರಿಸ್ಲಿಕ್ಕೆ ಆಗದೆ ಇರುವ ಕಾರಣದಿಂದ ಈ ವ್ಯಸನಗಳನ್ನ ಮಾಡಿ ಆ ದೌರ್ಬಲ್ಯಗಳನ್ನ ಕಡಿಮೆ ಮಾಡುವಲ್ಲಿ ಪ್ರಯತ್ನ ಮಾಡ್ತೀವಿ ಅಂತ ಮನಃಶಾಸ್ತ್ರಜ್ಞರು ಹೇಳ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ದೌರ್ಬಲ್ಯ, ನಮ್ಮ ಚಟಗಳು ಮತ್ತು ನಮ್ಮ ಒಂದು ಕೆಟ್ಟ ಅಭ್ಯಾಸಗಳು ಮೂಲವನ್ನ ನಾವು ನೋಡ್ತಾ ಹೋದ್ವಿ ಅಂತ ಹೇಳಿದ್ರೆ, ನಮ್ಮ ಸಂಬಂಧಗಳಲ್ಲಿ ಆಗ್ತಕ್ಕಂಥ ಪರಿವರ್ತನೆಗಳು ಅಂತನೂ ತಿಳಿದು ಬಂದಿದೆ ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ, ಈಗ ನಾವು ನಮ್ಮ ಸಂಬಂಧಗಳನ್ನ ಸರಿಯಾಗಿ ನಾವು ನಿಭಾಯಿಸಿದ್ವಿ, ನಮ್ಮ ಸಂಬಂಧಗಳು ಬಹಳಷ್ಟು ಚೆನ್ನಾಗಿ ಇದಾವು, ನಮ್ಮ ಸಂಬಂಧಗಳನ್ನ ನಾವು ಸರಿಯಾಗಿ ನಮ್ಮ ಜೀವನದಲ್ಲಿ, ಸೊ ಹೀಗಾಗಿ ನಮಗೆ ಯಾವುದೋ ಒಂದು ಕೊರತೆ, ಯಾವುದೋ ಒಂದು ಖಿನ್ನತೆ, ಯಾವುದೋ ಒಂದು ಪಾಲಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಚಟಗಳು ಅಥವಾ ಅಭ್ಯಾಸಗಳು, ಕೆಟ್ಟ ಅಭ್ಯಾಸಗಳು, ದೌರ್ಬಲ್ಯತೆಯ ಮನೋಭಾವ, ವ್ಯಸನಗಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮನಃಶಾಸ್ತ್ರ ಹೇಳುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ಹಾಗಾದ್ರೆ ಈಗ ಎಷ್ಟೋ ಜನ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ ತಗೊಳ್ತಾ ಇರ್ತಾರೆ ಕೆಟ್ಟ ಅಭ್ಯಾಸಕ್ಕೆ ಬಿಡಿಸ್ತಾರೆ ಅಂತ ಹೇಳ್ಬಿಟ್ಟು ಮಂತ್ರಗಾರನ ಹತ್ರ ಹೋಗ್ತಾರೆ ಮತ್ತು ವೈದ್ಯರ ಹತ್ರ ಹೋಗ್ತಾರೆ, ಡಿ ಅಡಿಕ್ಷನ್ ಸೆಂಟರ್ಗೆ ಹೋಗ್ತಾರೆ. ಆದ್ರೆ ಆರು ತಿಂಗಳಾಗಿ ವಾಪಸ್ ಬಂದ್ಮೇಲೆ ಮತ್ತೆ ಅದೇ ಚಟವನ್ನ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಯಾಕೆ ಯಾಕೆ ಅಂತ ಹೇಳಿದ್ರೆ ಅವರ ಒಂದು ವ್ಯಕ್ತಿತ್ವ ಬಹಳಷ್ಟು ದುರ್ಬಲವಾಗಿರುತ್ತೆ. ಹಾಗಾದ್ರೆ ಈ ವ್ಯಕ್ತಿತ್ವವನ್ನ ಹೇಗೆ ಸರಿ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ಪ್ರಶ್ನೆ ಆಗ್ಬೋದು. ಸೊ ಈ ವ್ಯಕ್ತಿತ್ವವನ್ನ ಸರಿ ಮಾಡಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿಯ ಒಂದು ಪ್ರಯತ್ನ ಬಹಳಷ್ಟು ಮುಖ್ಯವಾಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಈಗ ವ್ಯಕ್ತಿತ್ವ ವಿಕಸನ, ವ್ಯಕ್ತಿತ್ವ ನಿರ್ಮಾಣ ಬೇರೆಯವರ ಒಂದು ಕೆಲಸವಾಗಲ್ಲ. ನಿಮ್ಮ ವ್ಯಕ್ತಿತ್ವವನ್ನ ನೀವೇ ಸರಿಪಡಿಸ್ಕೊಳ್ಬೇಕು, ನಿಮ್ಮ ವ್ಯಕ್ತಿತ್ವವನ್ನ ನೀವೇ ಬೆಳೆಸಬೇಕು, ನೀವೇ ಕಾಪಾಡ್ಕೊಳ್ಬೇಕು. ಸೊ ಹೀಗಾಗಿ ಈ ವ್ಯಕ್ತಿತ್ವ ನಿರ್ಮಾಣ ಬಹಳಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಯಾವುದೇ ಒಂದು ಕೆಟ್ಟ ಚಟಗಳು, ಕೆಟ್ಟ ಹವ್ಯಾಸಗಳು, ಕೆಟ್ಟ ಕೆಟ್ಟ ವ್ಯಸನಗಳಿಗೆ ಸಿಲುಕಾಕೊಳ್ಳೋದು ಬಹಳಷ್ಟು ಕಡಿಮೆ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ. ಸೊ ಹೀಗಾಗಿ ಈಗ ಹವ್ಯಾಸಗಳಿಗೆ ಎಂಥವ್ರು ಸಿಕ್ಕ ಸಿಲುಕಾಕೋತಾರೆ, ಈ ವ್ಯಸನಗಳಿಗೆ ಯಾರು ಸಿಲುಕಾಕೊಳ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಸರಿಯಾದ ಒಂದು ಸ್ವ ವ್ಯಕ್ತಿ ಚಿತ್ರ ಇಲ್ಲದೆ ಇರುವಾಗ, ಅವರ ಸಂಬಂಧಗಳು ಬಹಳಷ್ಟು ಸರಿಯಾಗಿ ಇಲ್ಲದೆ ಇರುವಾಗ, ಅವರ ಒಟ್ಟಿಗೆ ಅವರ ಸಂಬಂಧ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವರ ಪರಿವಾರದ ಒಟ್ಟಿಗೂ ಸಹಿತ ಅವರ ಸಂಬಂಧಗಳು ಕೆಟ್ಟೋಗಿರುತ್ತೆ. ಹೀಗಾಗಿ ಅವರ ಪರಿವಾರ, ಸಮಾಜ ಮತ್ತು ದೇಶದಲ್ಲಿ ಅವರ ಒಂದು ಸಂಬಂಧಗಳ ಒಂದು ತಾಕಲಾಟ, ಸಂಬಂಧಗಳ ಒಂದು ಏರಿಳಿತಗಳು ಅವರ ಮಾನಸಿಕ ದೌರ್ಬಲ್ಯವನ್ನ ಮಾನಸಿಕ ದೌರ್ಬಲ್ಯತೆಗೆ ಕಾರಣವಾಗಿ ಅವರು ವ್ಯಸನಗಳಿಗೆ ಸಿಗ ಸಿಲುಕಾಕೊಳ್ತಾ ಇರ್ತಾರೆ. ಸೊ ಹೀಗಾಗಿ ನಾವು ಸರಿಯಾಗಿ ಸರಿಪಡಿಸಬೇಕಾಗಿದ್ದು ಏನು ಅಂತ ಹೇಳಿದ್ರೆ, ಅವರ ವ್ಯಕ್ತಿತ್ವವನ್ನ ಸರಿಪಡಿಸ್ಬೇಕು, ಅವರಿಗೆ ಸರಿಯಾದ ಒಂದು ದಿಸೆಯಲ್ಲಿ ನಡೆಯುವ ಹಾಗೆ ಮಾಡಬೇಕು. ಅವರ ಒಂದು ಬಗೆಗಿನ ಒಂದು ಕೀಳರಿಮೆ, ಅವರ ಒಂದು ಬಗೆಗಿನ ಕೀಳ ಕೀಳು ವ್ಯಕ್ತಿ ಚಿತ್ರ, ಅವರ ಸ್ವವ್ಯಕ್ತಿ ಚಿತ್ರ ಬಹಳಷ್ಟು ಸಂಕೀರ್ಣಗೊಂಡಿರುತ್ತೆ. ಈ ಒಂದು ದಿಸೆಯಲ್ಲಿ ಕೆಲಸ ಮಾಡಿದ್ದೆ ಆಯ್ತು ಅಂತ ಹೇಳಿದ್ರೆ ಅವ್ರಿಗೆ ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯವಿದೆ. ಯಾರೇ ವ್ಯಸನಿಗಳು ಸರಿಪಡಿಸ್ಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ಇನ್ನೂ ಒಂದು ಬಹಳ ಮುಖ್ಯವಾದ ತೊಂದರೆ ಈಗಿನ ಒಂದು ಸಮಾಜದಲ್ಲಿ ಆಗ್ತಾ ಇದೆ. ಒಂದು ಅಂತ ಹೇಳಿದ್ರೆ ಟೀ ಕಾಫಿ. ಈಗ ನಾವು ಯಾರೇ ಮನೆಗೆ ಬಂದ್ರೂ ಸಹಿತ ಟೀ ಕಾಫಿನ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೊಟ್ಟೆ ಕೊಡ್ತಾರೆ. ಆದರೆ ಈ ಟೀ ಕಾಫಿಯ ಒಂದು ವ್ಯಸನ ಅಥವಾ ಒಂದು ಚಟ ಅಥವಾ ಒಂದು ಅಭ್ಯಾಸ ಸಾಮಾನ್ಯವಾಗಿ ಅದು ಎಲ್ಲರೂ ಸರಿ ಅನ್ನೋ ಹಾಗೆ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಆದರೆ ಈಗ ನಮ್ಮ ಭಾರತ ದೇಶದಲ್ಲಿ ಬಹಳಷ್ಟು ಮನೆಗಳಲ್ಲಿ ಡಯಾಬಿಟಿಸ್, ಬಿ ಪಿ ಇವು ಎರಡು ಯಾಕೆ ಜಾಸ್ತಿ ಆಗ್ತಾ ಇದ್ದಾವು ಅಂತ ಹೇಳಿದ್ರೆ ಈ ಎರಡು ಕಾರಣಗಳಿಂದ. ಒಂದು ಟೀ ಮತ್ತು ಇನ್ನೊಂದು ಕಾಫಿ. ಸೊ ಈ ವ್ಯಸನ ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಮತ್ತು ನಮ್ಮ ಪರಿವಾರದಲ್ಲಿ ಸಾಮಾನ್ಯವಾಗಿ ತೆಗೆದುಕೊಂಡ್ಬಿಟ್ಟಿದ್ದೀವಿ. ನಾವು ಹೊಟ್ಟೆ ಹಸಿದಾಗ ಊಟವನ್ನು ನಾವು ಹೇಗೆ ಮಾಡ್ತೀವಿ, ಅದರ ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಟೀ ಅಥವಾ ಕಾಫಿಯನ್ನು ತೆಗೆದುಕೊಳ್ಳುವಂತಹ ಹವ್ಯಾಸ, ತೆಗೆದುಕೊಳ್ಳುವಂತಹ ಚಟ, ತೆಗೆದುಕೊಳ್ಳುವಂತಹ ಒಂದು ವ್ಯಸನವನ್ನು ನಾವು ನಮ್ಮ ಜೀವನದಲ್ಲಿ ರೂಪಿಸ್ಕೊಂಡ್ಬಿಟ್ಟಿದ್ದೀವಿ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಐವತ್ತರಿಂದ ಅರವತ್ತು ಪ್ರತಿಶತ ರೋಗಗಳು ಇದೇ ಎರಡು ಕಾರಣಗಳಿಂದ ಆಗ್ತಾ ಇದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಈ ಚಟಗಳನ್ನು ಬಿಡಬೇಕು ಅಂತ ಹೇಳಿದ್ರೆ ನಮ್ಮ ಮಾನಸಿಕ ದೌರ್ಬಲ್ಯ, ನಮ್ಮ ಸ್ವವ್ಯಕ್ತಿ ಚಿತ್ರದ ಒಂದು ಛಿದ್ರತೆ ಮತ್ತು ಸ್ವವ್ಯಕ್ತಿ ಚಿತ್ರವನ್ನು ಸರಿಪಡಿಸ್ಕೊಳ್ಬೇಕಾಗುತ್ತೆ. ಈ ಒಂದು ವ್ಯಸನಗಳು ಅಷ್ಟು ಈಸಿಯಾಗಿ ಬಿಟ್ಟು ಹೋಗಲ್ಲ, ಎಲ್ಲರಿಗೂ ತಿಳಿದ ವಿಷಯ. ಸೊ ಹೀಗಾಗಿ ನಮ್ಮ ಸ್ವವ್ಯಕ್ತಿ ಸ್ವವ್ಯಕ್ತಿ ಚಿತ್ರ ಎಷ್ಟು ಗಟ್ಟಿಯಾಗಿರುತ್ತೆ ಅಷ್ಟು ಈ ಕೆಟ್ಟ ಚಟಗಳಿಂದ ಮತ್ತು ವ್ಯಸನಗಳಿಂದ ದೂರವಾಗಲಿಕ್ಕೆ ಸಾಧ್ಯವಿದೆ. ಈ ದಿಸೆಯಲ್ಲಿ ನಾವೇನಾದ್ರು ಪ್ರಯತ್ನ ಪಟ್ಟಿದ್ದೇ ಆಯಿತು ಅಂತ ಹೇಳಿದ್ರೆ ವ್ಯಸನ ಇರುವಂತಹ ವ್ಯಕ್ತಿಯನ್ನ ಅದರಿಂದ ಹೊರಗೆ ತರಲಿಕ್ಕೆ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಇದಿಷ್ಟು ಮಾಹಿತಿ ಈ ವ್ಯಸನದ ಬಗ್ಗೆ ಮತ್ತು ಈ ಚಟಗಳ ಬಗ್ಗೆ, ಕೆಟ್ಟ ಚಟಗಳ ಬಗ್ಗೆ. ಮೂಲವಾಗಿ ನಾವು ಹೇಗೆ ಅದನ್ನು ನೋಡಬೇಕು, ಅದನ್ನು ಹೇಗೆ ಚಿಕಿತ್ಸೆ ಮಾಡಬಹುದು ಅನ್ನೋದರ ಬಗ್ಗೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.